So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಇವಾಗ ಬಿಗ್ ಬಾಸ್ ಮನೆಗೆ ಮಲ್ಲಮ್ಮ ಅವರ ಎಂಟ್ರಿ ಕೂಡ ಆಗಿದೆ. ಬೇರೆಯವ್ರು ಯಾರು ಬರ್ಬೋದು ಏನು ಕತೆ ಅದ್ರ ಬಗ್ಗೆ ಕೂಡ ಡೀಟೇಲ್ ಮಾತಾಡೋಣ. ಆ್ಯಂಡ್ ಈ ಪ್ರೋಮೋ ಸಖತ್ತಾಗಿದೆ, ನೋಡ್ಕೊಂಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಮನೆಗೆ ಮರಳಿ ಮಲ್ಲಮ್ಮ.
ಎಂಟ್ರಿ ಹಗ್ಗು
ಹೇಗಿದ್ದೀರಾ ಮಲ್ಲಮ್ಮ?
ಓ ಗಿಲ್ಲಿ ಮಾತಾಡ್ಸಕ್ಲ.
ಏನು ಬ್ಯೂಟಿಫುಲ್ ಆಗ್ಬಿಟ್ಟಿದ್ಯಾ?
ಅಯ್ಯೋ
ಬ್ಯೂಟಿಫುಲ್.
ಇನ್ನೇನ್ ಮಲ್ಲ ಹೊರಗಡೆ ಫುಲ್ ಫ್ಯಾನ್ ಫಾಲೋವರ್ಸಾ?
ಯವಿ
ಫುಲ್ ಅವ ನಂದೆ.
ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಮಲ್ಲಮ್ಮ? ನೀವು ಹೋದ್ಮೇಲೆ ಇಲ್ಲಿ ಯಾರು ನನಗೆ ಜೋಡಿನೇ ಇರ್ಲಿಲ್ಲ ಇಲ್ಲಿ.
ಧ್ರುವಂತ್ ಹೌದಾ?
ಏನೆಲ್ಲ ಆಯ್ತು ಹೇಳಿ. ಅವರು ಮುಂಚೆ ತರ ಇದಿಲ್ಲ, ಒಂದ್ ಸ್ವಲ್ಪ ಎಲ್ಲೋ ಜರ್ಕ್
ಆ ಕ್ಲೋಸ್ನೆಸ್
ಪ್ರೀತಿ
ಕಾಣಿಸ್ತಿದೆ ನನಗೆ.
ಇರ್ಲಿ. ನನಗೆ ನೀವು, ನಿನಗೆ ನಾನು.
ಇದ್ದಾರೆಲ್ಲ.
ಅಷ್ಟೇ.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಸೊ ಈಗ ಲಾಸ್ಟಲ್ಲಿ ನೀರೆಲ್ಲ ಉಯ್ತಿದ್ದಾರೆ, ಏನಕ್ಕೆ ಉಯ್ತಿದ್ದಾರೆ ಏನು ಕತೆ ಅಂತ ಗೊತ್ತಿಲ್ಲ, ನೋಡೋಣ ಎಪಿಸೋಡ್ ಗೊತ್ತಾಗುತ್ತೆ. ಆ್ಯಂಡ್ ಗೈಸ್, ಮಲ್ಲಮ್ಮವರ ಎಂಟ್ರಿ ಏನಿಸ್ತು, ಖುಷಿ ಆಯಿತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಯಾವ ಸ್ಪರ್ಧಿ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಈ ಸೀಸನ್ನ ಎಕ್ಸ್ ಕಂಟೆಸ್ಟೆಂಟ್ಗಳು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನನ್ನ ಪ್ರಕಾರ ಎಲ್ಲರೂ ಕೂಡ ಬರ್ತಾರೆ. ಬಟ್ ಇವಾಗ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನಪ್ಪ ಅಂದರೆ, ಡಾಗ್ ಸತೀಶ್ ಬಂದ್ಬಿಟ್ಟು ಗಿಲ್ಲಿ ಅವ್ರ ಜೊತೆ ಯಾವ ಥರ ಇರ್ತಾರೆ ಏನು ಕತೆ ಅಂತ. ಹೊರಗಡೆ ಏನೇನೋ ಮಾಡ್ತಿದ್ದಾರೆ, ಇವಾಗ ಬಿಗ್ ಬಾಸ್ ಮನೆಗೆ ಬಂದಾಗ ಯಾವ ಥರ ಮಾತಾಡ್ತಾರೆ ಏನು ಕತೆ ಅಂತ ನೋಡಬೇಕು. ಎಸ್ಪೆಷಲಿ ರಿಷಾ ಕೂಡ ಇದ್ದಾರೆ ಅದರಲ್ಲಿ, ಸಿಕ್ಕಾಪಟ್ಟೆ ಫ್ಯಾನ್ ರೀತಿ ಆಡ್ತಿದ್ದಾರೆ ಗಿಲ್ಲಿ ವಿಷಯದಲ್ಲಿ. ಸೊ ತುಂಬ ವಿಷಯಗಳಿದೆ, ನೋಡೋಣ ಯಾವ ರೀತಿ ಆಗುತ್ತೆ ಏನು ಕತೆ ಅಂತ. ಬಟ್ ನೀವು ಒಂದು ವಿಷಯನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಒಂದಂತೂ ಸತ್ಯ, ಇವಾಗ ಗಿಲ್ಲಿಗೆ ಹೊರಗಡೆ ಇರುವಂಥ ಸಪೋರ್ಟ್ ನೋಡಿದ್ಮೇಲೆ ತುಂಬ ಜನಗಳ ಒಪಿನಿಯನ್ಸ್ಗಳು ಚೇಂಜ್ ಆಗಿದೆ. ಅವರು ಗಿಲ್ಲಿ ಜೊತೆ ಬಂದು ಇರುವಂಥ ರೀತಿಗಳು ಕೂಡ ಚೇಂಜ್ ಆಗುತ್ತೆ ಅನ್ನೋದು ಮಾತ್ರ ಪಕ್ಕ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮೇಲೆ ಇದ್ದಾಗ ಏನೇನು ಮಾಡ್ತಾಯಿದ್ರು, ಗಿಲ್ಲಿನ ಹೇಗೆ ನೋಡ್ತಾರೆ, ಹೇಗೆ ಮಾತಾಡ್ತಿದ್ರು ಅಂತ ನೀವು ನೋಡಿರ್ತೀರಲ್ವಾ. ಇವಾಗ ಮತ್ತೆ ಹೊರಗಡೆಯಿಂದ ಬರಬೇಕಾದ್ರೆ ಎಲ್ಲ ಕ್ರೇಜ್ ಗೊತ್ತಾದ ಮೇಲೆ ಇವರೆಲ್ಲ ಯಾವ ರೀತಿ ಒಂದು ಇಂಟ್ರಾಕ್ಷನ್ ಇರ್ಬೋದು ಅಂತ ನೋಡೋಣ. ಅದು ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಮಗೆ ಪಕ್ಕ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಆ್ಯಂಡ್ ಅಲ್ಲಿ ಅವ್ರ ಕಡೆಯಿಂದ ಬರುವಂಥ ಕೆಲವೊಂದು ಇನ್ಪುಟ್ಸ್ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ವಾರ ಅಂತ ಕೂಡ ಹೇಳ್ಬೋದು. ಇವಾಗ ಏನು ಗೊತ್ತಾ, ತುಂಬ ಕ್ರೂಷಿಯಲ್ ಇರುವಂಥ ವಾರ ಇದು, ಮಿಡ್ ವೀಕ್ ಎಲಿಮಿನೇಷನ್ ಬೇರೆ ಇದೆ. ಸೊ ಇದ್ರ ಜೊತೆಗೆ ಫಿನಾಲೆ, ಈ ವಾರ ಫಿನಾಲೆ ಇರುವಂಥದ್ದು. ಸೊ ಬಿಗ್ ಬಾಸ್ ಮುಗ್ದೋಗುತ್ತೆ ಈ ವಾರ. ಸೊ ಹಿಂಗೆಲ್ಲ ಇರಬೇಕಾದ್ರೆ ಹೆಂಗಿರಬೇಕು ಏನು ಕತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹಿಂಟ್ಗಳು ಸಿಗ್ಬೋದು ಅಂತ ಅನಿಸುತ್ತೆ, ಯಾವ ತಪ್ಪಾಗ್ತದೆ ಏನು ಕತೆ ಅಂತ. ಸೀಸನ್ 10 ಒಂದಿಷ್ಟು ಕತೆಗಳಾಗಿತ್ತಲ್ವಾ, ಆ ರೀತಿ ಏನಾರು ಆಗುತ್ತಾ ಲಾಸ್ಟ್ ವಾರದಲ್ಲಿ ಕಾದ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಮಲ್ಲಮ್ಮ ಅವರ ಎಂಟ್ರಿ, ಹೆವಿ ಖುಷಿಯಾಗಂತೂ ಅವರೇ. ಇದಾದಮೇಲೆ ಇಲ್ಲಿ ಧನು ಮತ್ತು ಇವರು ಕಾವ್ಯ ಇಬ್ಬರು ಕೂಡ ವಾಕ್ ಮಾಡ್ತಾರೆ ಅನ್ಸುತ್ತೆ. ಫುಲ್ಲು ಇಬ್ಬರು ಕೂಡ ಎಕ್ಸೈಟ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಶಾಕಿಂಗ್ ಅಂತಲೇ ಹೇಳ್ಬೋದು, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ವಾರ ಬರ್ತಾರೆ ಎಕ್ಸ್ ಕಂಟೆಸ್ಟೆಂಟ್ಗಳಂತ. ಸೊ ಹಾಗಾಗಿ ಆ್ಯಂಡ್ ಈ ಫೋಟೋ ನೋಡ್ರಪ್ಪ, ಅಶ್ವಿನಿ ಗೌಡ ಮತ್ತು ಇವರು ರಕ್ಷಿತ್ ಅವರು ಎಷ್ಟು ಖುಷಿ ಪಡ್ತಾಯಿದ್ದಾರೆ, ಅದರಲ್ಲಂತೂ ಕೇಳಲೇಬೇಡಿ. ರಕ್ಷಿನ ಹೆವಿ ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿದ್ದಾರೆ. ಆ್ಯಂಡ್ ಅವ್ರ ಜೊತೆನೇ ತುಂಬ ಚೆನ್ನಾಗಿದ್ದಿದ್ದು, ಸಿಕ್ಕಾಪಟ್ಟೆ ಮಿಸ್ ಮಾಡಿಕೊಂಡ್ರು. ಹಾಗಾಗಿ ಇಲ್ಲಿ ಪ್ರೀತಿ ಅಪ್ಪುಗೆ ವಾವ್ ಸೂಪರ್ ಆಗಿದೆ. ಇದಾದ ಮೇಲೆ ನೀವು ನೋಡ್ತಿರ್ಬೋದು ನಮ್ಮ ಧ್ರುವಂತ್ ಅವ್ರು ಕೂಡ ಬಂದು ಮಲ್ಲಮ್ಮ ಅವ್ರ ಜೊತೆ ಹಗ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಏನಕ್ಕಪ್ಪ ಅಂದರೆ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿದ್ರು, ಇವರಿಬ್ಬರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು ಅವಾಗ ಅಂತ ಹೇಳ್ಬೋದು. ಬಟ್ ಅದರಿಂದನೇ ಪಾಪ ಧ್ರುವಂತ್ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಕೂಡ ಆಯಿತು, ಏನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಒಳ್ಳೆ ಸಪೋರ್ಟ್ ಕೂಡ ಸಿಗ್ತದೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಫ್ರೇಮ್ಗಳು ನೋಡ್ತಾ ಇರ್ಬೋದು ಗಿಲ್ಲಿ. ಆ್ಯಕ್ಚುಲಿ ಗಿಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ ಅಂತ ಅನಿಸ್ತಲ್ವ ಗೈಸ್, ಚೆನ್ನಾಗಿ ಕಾಣಿಸ್ತಿದ್ದಾರೆ ಇಲ್ಲಿ. ಆ್ಯಂಡ್ ಅಡುಗೆ ಡಿಪಾರ್ಟ್ಮೆಂಟಲ್ಲಿ ಇದ್ದಾರಪ್ಪ. ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಮಲ್ಲಮ್ಮವರು ಸಿಕ್ಕಾಪಟ್ಟೆ ಖುಷಿಯಿಂದ ಗಿಲ್ಲಿ ಅಂತ ಹೇಳ್ತಿದ್ದಾರೆ. ಇದಾದಮೇಲೆ ಒಂದು ಅಪ್ಪುಗೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಧ್ರುವಂತ್ ಈ ಫ್ರೇಮ್ ಚೆನ್ನಾಗಿದೆ ತುಂಬ ಅಲ್ಲ, ಸಖತ್ತಾಗಿದೆ. ರಕ್ಷಿತಾ ಅವ್ರ ಜೊತೆನೂ ಕೂಡ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಗಿಲ್ಲಿ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಮಲ್ಲಮ್ಮನ ಕರ್ಕೊಂಡು ಮಾತಾಡೋಕೆ ಹೋಗಿರೋಂಥದ್ದು ಧ್ರುವಂತವರು. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಮಲ್ಲಮ್ಮವರು ಈಗ ಗಿಲ್ಲಿ ಜೊತೆ ಮತ್ತು ಇವ್ರ ಜೊತೆ ರಕ್ಷಿತಾ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ದಂಗೆ ಖುಷಿಯಾಗಿ ಅವ್ರ ಕಡೆ ನೋಡ್ಕೊಂಡು ಮಾತಾಡೋ ರೀತಿ ಇಲ್ಲಿ ನಂಗೆ ಅನಿಸ್ತಾ ಇಲ್ಲ, ಎಲ್ಲೋ ಆ ಕಡೆ ಕಡೆ ನೋಡೋ ರೀತಿ ಅನಿಸ್ತಿದೆ. ಇದು ಧ್ರುವಂತವ್ರಿಗೆ ಏನೋ ಒಂದು ರೀತಿ ಬೇರೆ ಥರ ಕೂಡ ಅನಿಸಿರ್ಬೋದು, ಅಷ್ಟೊಂದು ಕರೆಕ್ಟಾಗಿ ಮಾತಾಡಲಿಲ್ಲ ನನ್ನ ಜೊತೆ ಅಂತ. ಸೊ ಸ್ವಲ್ಪ ತಲೆಗೆ ಹುಳ ಬಿಟ್ಕೊಂಡಿದೆ ಅಂತ ಕೂಡ ಹೇಳ್ಬೋದು. ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಈ ಬಿಗ್ ಬಾಸ್ ಮನೆ ಜೋಡೆತ್ಕೊಳ್ಳೋ ಅಂತಲೇ ಹೇಳ್ಬೋದು ಇವಾಗ ಸದ್ಯಕ್ಕೆ. ಸೊ ಧ್ರುವಂತ್ ಮತ್ತು ಅಶ್ವಿನಿ ಅವರು ಚೆನ್ನಾಗಿ ವರ್ಕ್ ಆಗ್ತದೆ ಇವರಿಬ್ಬರ ಕಾಂಬೋ. ಸೊ ಯೋಚನೆ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ. ಇದಾದಮೇಲೆ ನೀವು ನೋಡಿದ್ರೆ ಫ್ರೇಮಲ್ಲಿ ಗಿಲ್ಲಿ ಜೊತೆ ತುಂಬ ಚೆನ್ನಾಗಿ ಮಲ್ಲಮ್ಮ ಅವ್ರು ಮಾತಾಡ್ತಿರುವಂಥದ್ದು ನೋಡ್ತಾ ಇರ್ಬೋದು. ಬಟ್ ಬಿಗ್ ಬಾಸ್ ಮನೇಲಿ ಇದ್ದಾಗ ಎಲ್ಲದಕ್ಕೂ ಗಿಲ್ಲಿ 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 ಹಂಗೆ ಕೊಡ್ತಾಯಿದ್ರು. ಇರಲಿ. ಇದಾದಮೇಲೆ ಏನಕ್ಕೆ ಪನಿಷ್ಮೆಂಟಾ, ಏನು ಕತೆ ಇದು, ನಂಗಂತೂ ಅರ್ಥ ಆಗ್ತಿಲ್ಲ. ನೋಡುವ ಎಪಿಸೋಡ್ ಏನಾಗುತ್ತೆ ಅಂತ, ಏನು ಕತೆ ಅಂತ. ಒಟ್ಟಿನಲ್ಲಿ ಮಲ್ಲಮ್ಮ ಬಂದಿರೋಂಥದ್ದು ನನಗಂತೂ ತುಂಬ ಖುಷಿ ಆಗ್ತದೆ. ನೆಕ್ಸ್ಟ್ ಯಾರ್ಯಾರು ಬರ್ತಾರೆ ಏನು ಕತೆ ಅಂತ ಕಾದು ನೋಡ್ತಾ ಇದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಪ್ರೋಮೋ ಕೂಡ ಒಂದಿಷ್ಟು ಮಾತುಗಳಿದೆ, ಅದು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಮನೆಗೆ ಮರಳಿ ಮಲ್ಲಮ್ಮ.
ಆ್ಯಂಡ್ ಎಲ್ಲ ಸ್ಪರ್ಧೆಗಳು ಹಿಂಗೆ ಬರ್ತಿದ್ದಾಗ ಏನೋ ಒಂಥರ ಖುಷಿ ಅಲ್ಲ ನಮಗೆ. ಬಿಗ್ ಬಾಸ್ ಇವೇನೋ ಸ್ಟಾರ್ಟಿಂಗ್ ಇತ್ತಲ್ಲ ಎಲ್ಲರೂ ತುಂಬ್ದಂಗೆ, ಆ ಥರ ಇದ್ದರೆ ಎಷ್ಟು ಸಖತ್ತಾಗಿ ಕಾಣುತ್ತೆ. ಆಮೇಲೆ ಈ ಸೀಸನ್ ಸಿಕ್ಕಾಪಟ್ಟೆ ವೈಟ್ ಕಾರ್ಡ್ ಕಂಟೆಸ್ಟೆಂಟ್ ಅಂತೆಲ್ಲ ಬಂದರು, ಸ್ವಲ್ಪ ಜಾಸ್ತಿ ಮೆಂಬರ್ಸ್ ಕೂಡ ಇದ್ದರು. ಸೊ ಎಲ್ಲರೂ ಬಂದರೆ ಸಖತ್ತಾಗಿರುತ್ತೆ.
ಓ ಗಿಲ್ಲಿ ಮಾತಾಡ್ಸಕ್ಲ.
ಆ್ಯಂಡ್ ಗಿಲ್ಲಿನ ಚೆನ್ನಾಗಿ ಕರೀತಾ ಇದ್ದಾರೆ. ಗಿಲ್ಲಿ ಅವ್ರು ಏನೋ ಮಾಡ್ತಿರೋ ಅನ್ಸುತ್ತೆ, ಸ್ವಲ್ಪ ವೀಕ್ ಕೂಡ ಆಗಿಬಿಟ್ಟಿದ್ದಾರೆ ಲಾಸ್ಟ್ ವಾರದಲ್ಲಿ. ಇವಾಗ ಪರವಾಗಿಲ್ಲ, ಬೆಟರ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಬ್ಯೂಟಿಫುಲ್ ಆಗ್ಬಿಟ್ಟಿದ್ಯಾ?
ಬ್ಯೂಟಿಫುಲ್, <laughs> ಚೆನ್ನಾಗಿದ್ದಾರೆ.
ಬ್ಯೂಟಿಫುಲ್.
ಇನ್ನೇನ್ ಮಲ್ಲಿ ಹೊರಗಡೆ ಫುಲ್ ಫ್ಯಾನ್ ಫಾಲೋವರ್ಸಾ?
ಏನಿಸುತ್ತೆ ಗೈಸ್, ಆ್ಯಕ್ಚುಲಿ ಮಲ್ಲಮ್ಮ ಅವರು ಈ ಸೀಸನ್ ಬಂದಾಗ ಏನು ಅನಿಸ್ತು ಫೀಲ್ ನಿಮಗೆ? ನನ್ನ ಪ್ರಕಾರ ಇವ್ರ ಬದಲು ಬೇರೆ ಯಾರನ್ನ ಕರ್ಕೊಬರ್ಬೋದಿತ್ತು. ಅವ್ರ ಮುಗ್ಧತೆ ಸ್ವಲ್ಪ ಇಷ್ಟ ಆಯ್ತು ನನಗೆ. ಅದು ಬಿಟ್ಟರೆ ಗೇಮ್ಗೇನಂತ ಒಂದು ಕಾಂಟ್ರಿಬ್ಯೂಷನ್ ಮಾಡಲಿಲ್ಲ. ಬಟ್ ಏನಂದರೆ ಅವ್ರ ಜೀವನಕ್ಕೆ ತುಂಬ ಒಳ್ಳೇದಿತ್ತು ಕೂಡ ಅಂತ ಕೂಡ ಹೇಳ್ಬೋದು.
ಫುಲ್ ಅವ ನಂದೆ.
ಎಷ್ಟು ಮಿಸ್ ಮಾಡ್ಕೊಂಡ ಗೊತ್ತಾ ಮಲ್ಲಮ್ಮ.
ಆ್ಯಂಡ್ ಧ್ರುವಂತ್ ಅಂತವ್ರು ಮಿಸ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ, ಯಾಕಂದರೆ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ದಂಥದ್ದೇ ಮಲ್ಲಮ್ಮ. ಮತ್ತು ಧ್ರುವಂತ್ ಕ್ಯಾರೆಕ್ಟರ್ಗೆ ಅವ್ರ ಮೈಂಡ್ ಸೆಟ್ಗೆ ತುಂಬ ಕೇಳೋರು ಬೇಕು. ಸೊ ಅದು ಮಲ್ಲಮ್ಮ ಅವ್ರು ಕೇಳ್ತಾಯಿದ್ರು, ಅವ್ರು ತಯಾರಿಸೋಕೆ ಹೋಗ್ತಿರಲಿಲ್ಲ, ತುಂಬ ಓವರ್ ಥಿಂಕಿಂಗ್ ಮಾಡ್ತಿರಲಿಲ್ಲ, ಧ್ರುವಂತ್ ಅವ್ರನ್ನ ಜಡ್ಜ್ ಕೂಡ ಮಾಡ್ತಿರಲಿಲ್ಲ. ಸೊ ಅದು ತುಂಬ ಅವ್ರಿಗೆ ಇಷ್ಟ ಆಗ್ತಿತ್ತು ಅಂತ ಅನ್ಸುತ್ತೆ ಧ್ರುವಂತ್ ಅವ್ರಿಗೆ. ಅವ್ರು ಹೋದ್ಮೇಲೆ ಸ್ವಲ್ಪ ಎಫೆಕ್ಟ್ ಕೂಡ ಆಯಿತು ಅವ್ರಿಗೆ, ಯಾರ ಜೊತೆ ಇರಬೇಕು ಏನು ಕತೆ ಅನ್ನೋ ರೀತಿ ಕೂಡ. ಅದಾದಮೇಲೆ ಒಬ್ಬರೊಬ್ಬರು ಅಂತ ಬಂದಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೂಡ ಫೇಸ್ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ಹ್ಯಾಪಿ ಆಗಿದ್ದಾರೆ ಇವಾಗಂತೂ.
ಹೋದ್ಮೇಲೆ ಇಲ್ಲಿ ಯಾರು ನನಗೆ ಜೋಡಿನೇ ಇರ್ಲಿಲ್ಲ ಇಲ್ಲಿ.
ಸ್ಟಾರ್ಟಿಂಗ್ ಟೈಮ್ ಇರಲಿಲ್ಲ, ಆಮೇಲೆ ಬರ್ತಾ ಬರ್ತಾ ಮಾಡ್ಕೊಬಿಟ್ಟಿದ್ದಾರೆ. ಇವಾಗಂತೂ ಕೇಳಬೇಡಿ ಯಾರು ಅಶ್ವಿನಿ ಅವ್ರಿಗೆ ಇವಾಗ ಇರೋದು, ಅದಕ್ಕಿಂತ ಬೇಕಾದ ಜೋಡಿ. ಹಾಂ,
ಆಯ್ತು ಹೇಳಿ.
ಅವರು
ಆ್ಯಂಡ್ ಕೇಳಿದ ಮಾತುಗಳಿಗೆ ಅಷ್ಟೊಂದು ರಿಯಾಕ್ಟ್ ಮಾಡಿರೋ ರೀತಿ ಇದೆ ಇಲ್ಲಿ ತೋರಿಸ್ತಿರ್ಬೇಕಾದ್ರೆ, ಬಟ್ ಮಾತಾಡ್ತಾರೆ.
ಮುಂಚೆ ತರ ಇದಿಲ್ಲ.
ಆ ಕ್ಲೋಸ್ನೆಸ್.
ಸೊ ಆ ಕ್ಲೋಸ್ನೆಸ್ ಇಲ್ಲ. ಯಾಕಂದರೆ ಇಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲಿರುವಂಥ ಇದ್ರಲ್ಲ ಸ್ಪರ್ಧಿಗಳು ಅವ್ರು ಮೊದಲಿರೋದಕ್ಕೂ ಇವಾಗ ಹೊರಗಡೆ ಹೋಗಿ ನೋಡ್ಕೊ ಬಂದಾಗ ಕೆಲವು ವಿಷಯಗಳು ಅರ್ಥ ಆಗಿರುತ್ತೆ, ಮತ್ತು ಕೆಲವು ವಿಷಯಗಳಿಗೆ ಕ್ಲಾರಿಟಿ ಇರುತ್ತೆ, ಮತ್ತು ಹೊರಗಡೆ ಫ್ಯಾನ್ ಬೇಸ್ ಇರುವಂಥದ್ದು, ಮತ್ತು ಅದೆಲ್ಲ ಕೂಡ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಅದು ಏನು ಮಾಡೋಕ್ಕೂ ಆಗಲ್ಲ, ನಾವಾಗಿರು ಕೂಡ ಅದೇ ಕೆಲಸ ಮಾಡ್ತೀವಿ ಅಂತ ನಾನು ಕೂಡ ಹೇಳ್ಬೋದು. ಸೊ ಸೇಮ್ ಇಲ್ಲೂ ಕೂಡ ಹಾಗೆ ಆಗುತ್ತೆ. ಬಟ್ ಇದು ಯಾವ ಥರ ಇಲ್ಲಿರುವಂಥ ಸ್ಪರ್ಧೆಗಳಿಗೆ ಎಫೆಕ್ಟ್ ಆಗುತ್ತೆ ಅಂತ ನೋಡಬೇಕು. ಇರೋದೊಂದೇ ವಾರ, ಇಲ್ಲಿ ಏನು ತಯಾರಿಸೋ ಅವಶ್ಯಕತೆ ಇಲ್ಲ. ಯಾರು ಧ್ರುವಂತ್ ಮತ್ತು ಅಶ್ವಿನಿ ಆಗ್ಬೋದು, ಅಶ್ವಿನಿ ತಯಾರಿಸ್ಕೊಳ್ಳಲ್ಲ ಬಿಡಿ, ಧ್ರುವಂತ್ ಅವ್ರು ಅದ್ರ ಬಗ್ಗೆ ವರಿ ಮಾಡೋಂಥ ಅವಶ್ಯಕತೆ ಅನ್ಕೋತೀನಿ.
ಒಂದ್ ಸ್ವಲ್ಪ ಎಲ್ಲೋ ಜರ್ಕ್ ಕಾಣಿಸ್ತಿದೆ ನನಗೆ.
ಆ ಡಿಫ್ರೆನ್ಸ್ ಬೇಗ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಮಲ್ಲಮ್ಮವ್ರು ಮೊದಲಿದ್ದಕ್ಕೂ ಇವಾಗಿರೋದಕ್ಕೂ ತುಂಬ ಡಿಫ್ರೆನ್ಸ್ ಅನ್ಸುತ್ತಲ್ಲ ಗೊತ್ತಿರೋದ್ರಿಂದ. ಹಾಗಾಗಿ ಆ್ಯಂಡ್ ಇಲ್ಲಿ ರಕ್ಷಿತಾ ಅವ್ರ ಜೊತೆ ಮತ್ತು ಗಿಲ್ಲಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಚೆನ್ನಾಗಿದ್ದಾರೆ, ಖುಷಿಯಾಗಿ ನಗ್ತಾ ಜಾಸ್ತಿ ಮಾತಾಡ್ತಿದ್ದಾರೆ. ಧ್ರುವನ್ ಜೊತೆ ಇಲ್ಲ ಅನ್ನೋದು ಅವ್ರಿಗೆ ಸ್ವಲ್ಪ ಹರ್ಟ್ ಆಗ್ತಿದೆ
ಇರ್ಲಿ, ನನಗೆ ನೀವು, ನಿನಗೆ ನಾನು.
ಇದ್ದಾರೆಲ್ಲ ಜಾಸ್ತಿ.
ಬಿಗ್ ಬಾಸ್ ಇಂದು ರಾತ್ರಿ.
ಅಷ್ಟೇ. ಆ್ಯಂಡ್ ಏನಿಸುತ್ತೆ ಗೈಸ್ ಇವರಿಬ್ಬರ ಜೋಡಿ ನೋಡಿದ್ರೆ ಸೀರಿಯಸ್ಲಿ ಸೀಸನ್ನ ಇವಾಗ ಜೋಡಿ ಎತ್ಗಳಾಗ್ತಿದ್ದಾರೆ ಕೊನೆ ಕೊನೆಯಲ್ಲಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇಬ್ಬರು ಕೂಡ ಸಖತ್ತಾಗಿ ವಿಷಯಗಳ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಇದ್ರು ಅಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ತಿದೆ, ಏನೋ ಒಂದು ಸ್ವಲ್ಪ ಸರಿ ಇಲ್ವಲ್ಲ, ಏನೋ ಸರಿ ಬರ್ತಿಲ್ವಲ್ಲ ಅಂತ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಎಪಿಸೋಡ್ಗೆ ಇನ್ಮೆ ಈ ಒಂದು ವಾರ ಸಖತ್ತಾಗಿ ಹೋಗುತ್ತೆ ಅಂತ ಅನ್ಸುತ್ತೆ. ಮಿಡ್ ವೀಕ್ ಎಲಿಮಿನೇಷನ್ ಇದೆ. ಆ್ಯಂಡ್ ಗೈಸ್ ವೋಟ್ ಮಾಡಿರಿ, ಮಿಸ್ ಮಾಡಬೇಡ್ರಿ. ಮಿಡ್ ವೀಕ್ ಎಲಿಮಿನೇಷನ್ ಇದೆ, ಯಾರು ಬೇಕಾದ್ರೂ ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸೊ ಇವಾಗಲೇ ಸ್ವಲ್ಪ ಎಲ್ಲರೂ ಕೂಡ ಆದಷ್ಟು ನಿಮ್ಗೆ ಯಾರು ಇಷ್ಟ ಅವ್ರಿಗೆ ಮಿಸ್ ಮಾಡಂತೆ ವೋಟ್ ಮಾಡಿ, ಅದೊಂದು ಇಂಪಾರ್ಟೆಂಟ್ ಆಗುತ್ತೆ. ಇದಾದಮೇಲೆ ಇವಾಗ ಮಲ್ಲಮ್ಮರಿಗೇನೋ ಬಂದಿದ್ದಾರೆ, ಇವರೇನೋ ಅಷ್ಟೊಂದು ಇಂಪೋರ್ಟ್ಸ್ಗಳು ಕೊಡೋಕ್ಕಾಗಲ್ಲ ಇಂಡೈರೆಕ್ಟಾಗೂ ಕೂಡ. ಬಟ್ ಬರೋರೆಲ್ಲ ಯಾವ ಥರ ಕೊಡ್ತಾರೆ ಹಿಂಗದಿಂದ ನೋಡಬೇಕು. ಪಕ್ಕ ಎಲ್ಲರೂ ಕೂಡ ಬರ್ತಾರೆ ಅಂತ ಅನ್ಸುತ್ತೆ. ಇವಾಗ ಮಲ್ಲಮ್ಮರು ಬಂದರೆ ಅಂದರೆ ತುಂಬ ಸ್ಪರ್ಧೆಗಳು ಬಂದೇ ಬರ್ತಾರೆ. ಎಲ್ಲರೂ ಬಂದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ಸೀಸನ್ 10 ಚೆನ್ನಾಗಿ ಮಾಡಿರೋ ಅದನ್ನ ಆ್ಯಕ್ಚುಲಿ. ಬಟ್ ತುಂಬ ವಿಷಯಗಳು ಕೂಡ ಕ್ರಿಯೇಟ್ ಆಯಿತು. ಈ ವಾರ ಅದು ಕ್ರಿಯೇಟ್ ಆಯಿತು ಅಂದರೆ ನಮಗೂ ಕೂಡ ಒಳ್ಳೆ ಮಜಾ ಬರುತ್ತೆ. ಆ ಮಜಾನ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ಸುತ್ತೆ ಗೈಸ್ ನಿಮಗೆ. ಮಾಡಿದ್ರೆ ಸೂಪರ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಂಟೆಂಟ್ ಏನು ಅಷ್ಟೊಂದು ಇಲ್ಲ ಅಲ್ಲ. ಸೊ ಈ ಸ್ಪರ್ಧೆಗಳ ಕಡೆಯಿಂದ ಅಷ್ಟೊಂದು ಕಂಟೆಂಟ್ ಬರ್ತಿಲ್ಲ. ಸೊ ಇವಾಗೆಲ್ಲ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆಗಿದೆ. ಸೊ ಎಲ್ಲ ಅಂದರೆ ಎಲ್ಲರೂ ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ. ಸೊ ಇವಾಗ ಇರೋದೇನಪ್ಪ ಅಂದರೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು. ಬರೀ ಮಾತುಕತೆ ನಮಗೂ ಕೂಡ ಬೋರಿಂಗ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಸ್ಪರ್ಧೆಗಳು ಬಂದರೆ ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡೋದಿರುತ್ತೆ ಅಲ್ವಾ, ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಬಿಗ್ ಬಾಸ್ ಅವ್ರು ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ಲಾಸ್ಟ್ ವೀಕ್ಗೆ. ನೋಡುವ ಯಾರ್ಯಾರ ಆಟ ಇವಾಗ ಬಂದಾಗ ಮಾತಾಡಿದಾಗ ಏನಾದ್ರು ಬರುತ್ತಾ ಏನು ಕತೆ ಅಂತ. ತುಂಬ ವಿಷಯಗಳಾಗೋದಿದೆ. ಬಟ್ ಏನಪ್ಪ ಅಂದರೆ ಎಲ್ಲ ನಮ್ಮ ಸ್ಪರ್ಧಿಗಳು ಏನೇ ಒಂದಷ್ಟು ಈ ಕಡೆ ಈ ಕಡೆ ಹೋಯ್ತು ಅಂದರೆ ತಯಾರಿಸೋಕೆ ಸಪೋರ್ಟ್ ಮಾಡಿರಿ. ಈ ಒಂದು ವಾರ ಮುಗ್ದೋಗುತ್ತೆ, ಆಮೇಲೆ ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರವ್ರ ಜೀವನ ನಮ್ಮ ಜೀವನ ಆ ಥರ ಆಗೋಗುತ್ತೆ, ಓಕೆನಾ. ಹಾಗಾಗಿ ಯಾರಿಗೋಸ್ಕರ ಜಾಸ್ತಿ ವೆಯ್ಟ್ ಮಾಡ್ತಿದ್ದೀರಾ ನೀವು ಒಬ್ಬ ಸ್ಪರ್ಧಿಗೋಸ್ಕರ ಬರಬೇಕು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.